ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. 18ನೇ ಲೋಕಸಭಾ ಚುನಾವಣೆ ದಿನದಿಂದ ದಿನಕ್ಕೆ ಕಾವೇರ್ತಾ ಇದೆ. ಕರ್ನಾಟಕದ 28 ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಪೈಪೋಟಿ ನಡೆಸಿದೆ. ಬಿಜೆಪಿ ಜೆಡಿಎಸ್ ಏನು ಒಂದು ಹೊಂದಾಣಿಕೆ ಮಾಡಿಕೊಂಡಿದ್ದಾವೆ, ಮೈತ್ರಿಕೂಟದಲ್ಲಿ ಇದ್ದಾರೆ. ಕಾಂಗ್ರೆಸ್ ಏಕಾಂಗಿಯಾಗಿ ಚುನಾವಣೆಯನ್ನು ಎದುರಿಸ್ತಾ ಇದೆ. ಕರ್ನಾಟಕದಲ್ಲಿ 28 ಕ್ಷೇತ್ರಗಳ ಪೈಕಿ ಹಾವೇರಿ ಲೋಕಸಭಾ ಕ್ಷೇತ್ರ ಬಹಳಷ್ಟು ರಂಗೇರ್ತಾ ಇದೆ. ಕಾರಣ ಏನು ಅಂತ ಕೇಳಿದ್ರೆ, ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ಇವರ ವಿರುದ್ಧ ಒಬ್ಬ ಯುವಕ ಆನಂದಯ್ಯ ಗಡ್ಡದೇವರಮಠ. ಅವರು ಇರುವಂಥ ಒಂದು ದೊಡ್ಡ ಪಟ್ಟಿ ಅಂದರೆ ಅವರ ತಂದೆ ಮಾಜಿ ಶಾಸಕರು GS Gaddadevaramath. ಇದು ಒಂದು ಜೊತೆಗೆ ಕಾಂಗ್ರೆಸ್ ಹಾಗೆ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು HK ಪಾಟೀಲರು, ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವಾನಂದ ಪಾಟೀಲರು. ಈ ಪಾಟೀಲ ದ್ವಯರ ಮೇಲೆ ಅವಲಂಬಿತವಾಗಿರುವಂಥ ಆನಂದಯ್ಯ ಗಡ್ಡದೇವರಮಠ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ವಿರುದ್ಧ ಶಡ್ಡು ಹೊಡೆದು ನಿಂತಿದ್ದಾರೆ. ಸೊ ಇವತ್ತು ಹಾವೇರಿ ಮತ್ತು ಗದಗ ಜಿಲ್ಲೆಯಲ್ಲಿ, ಅಂದರೆ ಎರಡೂ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎರಡೂ ಜಿಲ್ಲೆಯಲ್ಲಿ ಕೂಡ ಕಾಂಗ್ರೆಸ್ಸು ತನ್ನ ಕಾರ್ಯಕರ್ತರ ಸಭೆಯನ್ನು ನಡೆಸಿದೆ. ಹಾವೇರಿಯಲ್ಲಿ ಶಿವಾನಂದ ಪಾಟೀಲ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರ ಸಭೆ ನಡೆದರೆ, ಗದಗ ಜಿಲ್ಲೆಯಲ್ಲಿ HK ಪಾಟೀಲರ ಅಧ್ಯಕ್ಷತೆಯಲ್ಲಿ, ಯಾಕಂದರೆ ಅವರು ಉಸ್ತುವಾರಿ ಸಚಿವರು, ಸಂಜೆ ಕಾಟನ್ ಸೇಲ್ ಸೊಸೈಟಿಯಲ್ಲಿ ಕಾರ್ಯಕರ್ತರ ಸಭೆ ನಡೆತಾ ಇದೆ. ಸೊ ಇವತ್ತು ಹಾವೇರಿಯಲ್ಲಿ ಇಬ್ಬರು ಕೂಡ ಮಾತಾಡಿದ್ದಾರೆ, ಪಾಟೀಲ್ ದ್ವಯರು, ಅಂದರೆ ಶಿವಾನಂದ ಪಾಟೀಲರು ಮಾತಾಡಿದ್ದಾರೆ ಮತ್ತು HK ಪಾಟೀಲರು ಮಾತಾಡಿದ್ದಾರೆ. HK ಪಾಟೀಲರು ಹೇಳಿದ್ದೇನು ಅಂತ ಕೇಳಿದ್ರೆ, 5 ಗ್ಯಾರಂಟಿ ಕೊಟ್ಟಿದೆ ನಮ್ಮ ಸರ್ಕಾರ, 6ನೇ ಗ್ಯಾರಂಟಿಯ ನನ್ನ ಕ್ಷೇತ್ರದಲ್ಲಿ ಅಂದರೆ ಈ ಲೋಕಸಭಾ ಕ್ಷೇತ್ರದಲ್ಲಿ ಅಂದರೆ ಖಂಡಿತವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದಯ್ಯ ಗಡ್ಡದೇವರಮಠ ಅವರು ಗೆಲ್ತಾರೆ, ನೋ ಡೌಟ್, ನಮ್ಮ ಹೊಂದಾಣಿಕೆ ಇಲ್ಲ, ರಾಜಕೀಯ ಹೊಂದಾಣಿಕೆ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಜೊತೆಗೆ ಸರ್ವಾನುಮತದ ಅಭ್ಯರ್ಥಿ ಇವರು, ಇಲ್ಲಿ ಯಾರು ವಿರೋಧ ಇಲ್ಲ ಅವರಿಗೆ. ಬಿಜೆಪಿಯಲ್ಲಿ ಈಶ್ವರಪ್ಪ ವಿರೋಧ ಇದೆ ಬಸವರಾಜ ಬೊಮ್ಮಾಯಿ ಅವರಿಗೆ, ಯಾಕಂದ್ರೆ ಅವ್ರ ಮಗನಿಗೆ ಟಿಕೆಟ್ ಕೇಳಿದ್ರು ಕೊಟ್ಟಲಿಲ್ಲ, ಇವರು ತಗೊಂಡು ಬಂದರು, ಹಾಗಾಗಿ ವಿರೋಧ ಇದೆ ಅಂತ ಹೇಳಿ. ಹಾಗೆ ಬದುಕು ಮತ್ತು ಭಾವನೆ ಇವೆರಡರ ಮಧ್ಯ ಚುನಾವಣೆ ನಡೀತಾ ಇದೆ. ಭಾವನೆ ಕೇಳಿಸುವಂಥ ಪಕ್ಷ ಬಿಜೆಪಿ ಆದರೆ ಬದುಕು ಕಟ್ಟಿಕೊಡುವಂಥ ಪಕ್ಷ ಕಾಂಗ್ರೆಸ್. ಯಾಕಂದ್ರೆ 5 ಗ್ಯಾರಂಟಿ ಕೊಟ್ಟಿದ್ದೇವೆ, ಬದುಕು ನಡೀತಾ ಇದೆ. 1,20,00,000ಕ್ಕಿಂತ ಹೆಚ್ಚು ಕುಟುಂಬಗಳು ಬಡತನ ರೇಖೆಗಿಂತ ಮೇಲ್ ಬಂದಿದ್ದಾರೆ ಅಂತ HK Patil ಹೇಳಿದ್ದಾರೆ. ಅದರ ಜೊತೆಗೆ ನಮ್ಮ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಾ ಇದೆ, ಒಗ್ಗಟ್ಟಿದೆ ಅಂತ ಅವರು ಹೇಳಿದ್ದಾರೆ. ಜೊತೆಗೆ ಇನ್ನು ಶಿವಾನಂದ ಪಾಟೀಲರು, ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರು ಹೇಳಿದ್ದಾರೆ ಬಿಜೆಪಿ ಒಡೆದ ಮನೆ, ಒಗ್ಗಟ್ಟಿಲ್ಲ, ಬಸವರಾಜ ಬೊಮ್ಮಾಯಿ ಅವರೇ ಸ್ವತಃ ಒಬ್ಬರೇ ಪ್ರಚಾರ ಮಾಡ್ತಾ ಇದ್ದಾರೆ, ಅವರ ಹಿಂದೆ ಯಾರು ಇಲ್ಲ. ಇದು ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ನಾನು ತೋರಿಸ್ತೇನೆ ನಿಮಗೆ. ಇನ್ನು ನಮ್ಮದು 20+ ಗೆಲುವಾಗುತ್ತೆ, ರಾಜ್ಯದಲ್ಲಿ 28 ಕ್ಷೇತ್ರದಲ್ಲಿ 20ಕ್ಕಿಂತ ಹೆಚ್ಚು ನಾವು ಗೆಲ್ತೇವೆ ಅಂತ ಹೇಳಿದ್ದಾರೆ. ಈಶ್ವರಪ್ಪನವರು ಬೇರೆ ಸಂದೇಶ ಕೊಟ್ಟಿದ್ದಾರೆ, ಹೀಗೆ ನಮಗೆ ಪ್ಲಸ್ ಆಗ್ತಾ ಇದೆ. ಹಾಗೆ ಒಗ್ಗಟ್ಟಿನ ಮಂತ್ರದಲ್ಲಿ ಕಾಂಗ್ರೆಸ್ ಇದೆ, ಹೊಂದಾಣಿಕೆ ರಾಜಕಾರಣ ನಮ್ಮಲ್ಲಿ ಇಲ್ಲ, ಗೆಲುವು ನಮ್ಮದೇ ಅಂತ ಹೇಳಿದ್ದಾರೆ. ಎಚ್ ಕೆ ಪಾಟೀಲ್ ಏನು ಹೇಳಿದ್ದಾರೆ, 15ರಿಂದ 20 ಕ್ಷೇತ್ರಗಳಲ್ಲಿ ನಾವು ಗೆಲ್ತೇವೆ ಅಂತ ಹೇಳಿದ್ದಾರೆ. ಸ್ವಲ್ಪ ಅವರವರ ಭಿನ್ನಗಳು. ಆದರೆ ಒಟ್ಟಾರೆ ಇವತ್ತಿನ ಅವರ ಮಾತುಗಳನ್ನು ನೀವು ಕೇಳಬೇಕು. ಏನು ಹೇಳಿದ್ದಾರೆ ಎಚ್ ಕೆ ಪಾಟೀಲರು ಮತ್ತು ಶಿವಾನಂದ ಪಾಟೀಲರು, ಪಾಟೀಲ ದ್ವಯರು, ಇವರಿಬ್ಬರು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಒಬ್ಬರು, ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರೇನು ಮಾತಾಡಿದರೆ ಕೇಳ್ಕೊಂಡ್ರಿ.
ಹಾವೇರಿ ಮತಕ್ಷೇತ್ರ ಲೋಕಸಭಾ ಮತಕ್ಷೇತ್ರದ ಮೊದಲ ಜಿಲ್ಲಾ ಕಾಂಗ್ರೆಸ್ ಸಭೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಪ್ರಚಾರದ ಶೈಲಿ ಹಾಗೂ ಸ್ಟ್ರಾಟಜಿ ನಮ್ಮ ನಾಯಕರುಗಳು ಕಾರ್ಯಕರ್ತರುಗಳ ಜೊತೆಗೆ ಮಾತನಾಡಿಕೊಂಡು ರೂಪುರೇಷೆಯನ್ನು ಮಾಡಬೇಕು ಅಂಥೇಳಿ ಇವತ್ತು ಈ ಸಭೆಯನ್ನು ಕರೆದಿದ್ದೇವೆ. ನಮ್ಮ ಪಕ್ಷದ ಕ್ಯಾಂಡಿಡೇಟ್ಸ್ ವಿಚಾರದಲ್ಲಿ ಈಗಾಗಲೇ ಎಲ್ಲ ಕ್ಷೇತ್ರಗಳಿಗೂ ಅಂತಿಮ ನಿರ್ಣಯ ಆಗಿದೆ. ಒಂದು 2-3 ಅವುಗಳನ್ನು ಮಧ್ಯಾಹ್ನದ ಹೊತ್ತಿಗೆ ತಿಳಿಸ್ತಾರೆ. ಒಟ್ಟಾರೆ ಸಮಾಧಾನಕರವಾಗಿರ್ತಕ್ಕಂಥ ಒಂದು ರೀತಿ ಸರ್ವಾನುಮತದ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ಹಾವೇರಿ ಮತಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಎಲ್ಲರೂ ಸೇರಿ ಮಾನ್ಯ ಆನಂದ್ ಗಡ್ಡದೇವರ ಮಠ ಯುವ ನಾಯಕನನ್ನು ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಯುವಕನನ್ನು ಈ ಕಣಕ್ಕೆ ಇಳಿಸೋದ್ರಿಂದ ಯುವಕರಲ್ಲಿ ವಿಶೇಷವಾಗಿರ್ತಕ್ಕಂಥ ಹುಮ್ಮಸ್ಸು ಬಂದಿರೋದು ಭಾಳ ಸಂತೋಷ ತಂದಿದೆ. ಈ ಎಲ್ಲ ಹಿನ್ನೆಲೆಯೊಳಗೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಕಟ್ಟಿಟ್ಟ ಬುತ್ತಿ. ನಾವು 18ರಿಂದ 20 ಸೀಟ್ ಗೆಲ್ತೇವೆ.
ಸರ್, ರಾಜ್ಯದಲ್ಲಿ ಮೋದಿ ವಿರುದ್ಧ ಸ್ಪರ್ಧಿಸಲು ಯಾರು ಕಾಂಗ್ರೆಸ್ಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ, ಸಚಿವರನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ ಅಂತ.
ಅಲ್ಲದೆ ಮೋದಿ ವಿರುದ್ಧ ನಿಲ್ಲಕ್ಕೆ ಅಭ್ಯರ್ಥಿಗಳು ನಮಗೆ ಸಿಗ್ತಾ ಇಲ್ವೋ, ನಮ್ಮ ವಿರುದ್ಧ ನಿಲ್ಲೋದಕ್ಕೆ ಅವ್ರಿಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ವೋ? ಎಲ್ಲಿ ಇನ್ನೂವರೆಗೆ ಲಿಸ್ಟ್ ಮಾಡೋದಕ್ಕಾಗಲಿಲ್ಲ ಅವ್ರಿಗೆ. ಎಲ್ಲಿ ಲಿಸ್ಟ್ ಮಾಡ್ತಾರೆ ಅಲ್ಲಿ ಬಂಡಾಯ. ನಿಮ್ಮ ಹಾವೇರಿ ಕ್ಷೇತ್ರದ ಏನೈತಿ ನೋಡ್ರಿ, ಶಿವಮೊಗ್ಗ ಕ್ಷೇತ್ರದ ಏನೈತಿ ನೋಡ್ರಿ, ಕೊಪ್ಪಳ ಕ್ಷೇತ್ರದ ಏನೈತಿ ನೋಡ್ರಿ.
ಈ ರೀತಿ ಸುಳ್ಳು ಪ್ರಚಾರದಲ್ಲಿ ಅವರು BJPಯವರು ತೊಡಕೊಂಡಿದ್ದಾರೆ. ನಮ್ಮ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ ಉತ್ತಮ ಪ್ರತಿಕ್ರಿಯೆ ಸಹಿತ ಬರ್ತಾ ಇರೋದು ಅವರಿಗೆ ಬಹಳಷ್ಟು ಹತಾಶ ಭಾವನೆಯನ್ನು ಮೂಡಿದೆ. ಈ ಚುನಾವಣೆ ಬದುಕು ಹಾಗೂ ಭಾವನೆಗಳ ಮಧ್ಯೆ ಚುನಾವಣೆ. ನಾವೇನು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, 5 ಗ್ಯಾರಂಟಿಗಳ ಮುಖಾಂತರ ನಮ್ಮ ರಾಜ್ಯದ 1,10,00,000 ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆತ್ತುವುದರ ಮೂಲಕ ಏನು ಕ್ರಾಂತಿಕಾರಕ ಬದಲಾವಣೆಯನ್ನು ಮಾಡಿದ್ದೇವೆ. ಆ ಒಂದು ಬದುಕಿನ ವಿಷಯ, ಇದಕ್ಕೆ ಭಾವನೆಯನ್ನು ತಂದು ಅದನ್ನು ಅವರು ಸ್ಪರ್ಧೆಗೆ ಒಡ್ಡಿದ್ದಾರೆ. ಬದುಕು ಗೆಲ್ತದೆ, ಜನರಿಗೆ ಬೇಕಾಗಿದ್ದು ಬದುಕು. ಆ ಬದುಕಿಗೆ ಇವತ್ತ ಗೆಲುವನ್ನು ಮೂಡಿಸ್ತಕ್ಕಂಥ ಜವಾಬ್ದಾರಿ ಮಹಾಜನತೆ ಇದ್ದಿದೆ. ಬಡವರು ನಮ್ಮನ್ನ ಈ ಸಂದರ್ಭದಲ್ಲಿ ಎತ್ತಿ ಹಿಡಿತಾರೆ ಅನ್ನುವಂಥ ವಿಶ್ವಾಸ ನಮಗೆ.
ಅಲ್ಲ, ಬಿಜೆಪಿ ಬಂಡಾಯವನ್ನ ಕಾಂಗ್ರೆಸ್ ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ.
ನಾವು ಯಾರನ್ನು ಏನು ಎನ್ಕ್ಯಾಶ್ ಮಾಡ್ಕೋಬೇಕಾಗಿಲ್ಲ. ನಾವೇನು ಸಾಧನೆ ಮಾಡಿದ್ದೇವೆ ಅದನ್ನು ತಿಳಿಸಿದ್ರೆ ಸಾಕು, ನಮ್ಮ ಪ್ರಚಾರ ಕೆಲಸ ಯಶಸ್ವಿ ಆಗ್ತದೆ.
ಕಾಂಗ್ರೆಸ್ ಪಕ್ಷ 100ಕ್ಕೆ 100 ಹಾವೇರಿಯಲ್ಲಿ ಗೆಲುವನ್ನ ಸಾಧಿಸ್ತದೆ. ಇದು ಒಡೆದ ಮನಿ ಅಲ್ಲ, ಬಿಜೆಪಿ ಇವತ್ತು ಒಡೆದ ಮನಿ ಆಗಿದೆ. ಅದ್ರ ಬಗ್ಗೆ ನಿಮಗೂ ಗೊತ್ತಿದೆ. ಈಗಾಗಲೇ ಈಶ್ವರಪ್ಪ ಅವ್ರು ಏನ್ ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಬರೀ ಒಬ್ರು ಈಶ್ವರಪ್ಪ ಅಲ್ಲ, 6 ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಅವರಲ್ಲೇ ಸಾಮರಸ್ಯ ಇಲ್ಲ. ಸಾಮರಸ್ಯ ಇರ್ತಕ್ಕಂಥದ್ದು ಕೇವಲ ಕಾಂಗ್ರೆಸ್ ಪಕ್ಷದಲ್ಲಿ. ಜನ ಕೂಡ ನಮ್ಮ ಎಲ್ಲ ಈ 9 ತಿಂಗಳ ಸಾಧನೆಯನ್ನು ನೋಡಿ 100ಕ್ಕೆ 100 ಕಾಂಗ್ರೆಸ್ಸಿಗೆ ಗೆಲುವನ್ನು ಕೊಡ್ತಾರಂತಕ್ಕಂಥ ಆತ್ಮವಿಶ್ವಾಸ ನಮ್ಮೆಲ್ಲರಲ್ಲಿದೆ. ನಾವೆಲ್ಲ ಒಗ್ಗಟ್ಟಿನ ಪ್ರಯತ್ನ ಮಾಡಿದ್ದೀವಿ. ಪ್ರಾಯಶಃ ಬೊಮ್ಮಾಯಿಯವರು ಒಬ್ಬರೇ ಆಗಿದ್ದಾರೆ ಇಲ್ಲಿ ಹಾವೇರಿ ಜಿಲ್ಲೆನಲ್ಲಿ. ಈವನ್ ಅಲ್ಲಿ ಗದಗ್ನಲ್ಲಿ ಹೋದರೂ ಕೂಡ ಅವ್ರು ಒಬ್ಬರೇ ಹೋಗ್ತಾರೆ ಅನ್ನುವಂಥ ಒಂದು ಲಕ್ಷಣ ನಿಮಗೂ ಕಾಣ್ತಾ ಇದೆ ನೋಡಿ. ಈಗ ನಾವು ಯಾರೂ ಕೂಡ ಒಗ್ಗಟ್ಟಿಲ್ಲದೆ ಇದ್ರೆ ಇಲ್ಲಿ ಯಾರೂ ಇಲ್ಲಿ ಸೇರ್ತಿರ್ಲಿಲ್ಲ. ದಯಮಾಡಿ ನಾನು ರಾಜ್ಯ ಜನರಲ್ಲಿ ಇಷ್ಟೇ ಸವಿನಯ ಪ್ರಾರ್ಥನೆ ಮಾಡ್ತೀನಿ. ಸಿದ್ದರಾಮಯ್ಯನವ್ರ ಸರ್ಕಾರ, DK Shivakumar ಅವ್ರ ಸರ್ಕಾರ ಈ ನೀವು 9 ತಿಂಗಳ ಆಡಳಿತ ಕೊಟ್ಟಿದೆ, ಇದು ನಿರಂತರವಾಗಿ ಸಾಗಬೇಕನ್ನೋ ಅಭಿಲಾಷೆ ನಿಮ್ಮದು ಇದೆ, ನಮ್ಮದು ಇದೆ. ಅದಕ್ಕೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ.
ಕಾಂಗ್ರೆಸ್ನವರಿಗೆ
ಈಗ ಅವರಲ್ಲೇ ಬಂಡಾಯ ಒಂದೊಂದಲ್ಲ, ಆರಾರು ಕಡೆ ಬಂಡಾಯ ಇದೆ. ನಮ್ಮಲ್ಲಿ ಒಂದು ಕಡೆ ಬಂಡಾಯ ಇಲ್ಲ. ಎಲ್ಲಿದೆ ಹೇಳಿ ನೀವು?
ಸರ್, ನಿಮ್ಮಲ್ಲೇ ಜಿಲ್ಲೆಯ ಕೆಲವರು ಆಂತರಿಕವಾಗಿ ಅವ್ರ ಜೊತೆ ಫ್ರೆಂಡ್ಶಿಪ್ ಚೆನ್ನಾಗಿದೆ ಅನ್ನುವಂತ ಮಾತುಕತೆಗಳಿದೆ ಬೊಮ್ಮಾಯಿ ಅವ್ರ ಹತ್ರ.
ಹೊಂದಾಣಿಕೆ ರಾಜಕಾರಣ.
ಹೊಂದಾಣಿಕೆ ರಾಜಕಾರಣ ಅನ್ನುವಂಥದ್ದು.
ಹೊಂದಾಣಿಕೆ ರಾಜಕಾರಣ ಇಲ್ಲಿ ನಡೆಯುತ್ತಾ ಅಂತ.
ಇಲ್ಲ, ಹೊಂದಾಣಿಕೆ ರಾಜಕಾರಣ ಇದ್ರೆ 6ರಲ್ಲಿ 5 ಗೆಲ್ತಿರ್ಲಿಲ್ಲ ನಾವು. 5 ಗೆದ್ದೀವಿ ಅಂದ್ರೆ ನಮ್ಮಲ್ಲಿ ಹೊಂದಾಣಿಕೆ ಇದೆ ಅಂತ ನಾವು ಗೆದ್ದಿದ್ದೀವಿ. ನಮ್ಮ ಜೊತೆ ಹೊಂದಾಣಿಕೆ, ಅವ್ರ ಜೊತೆ ಅಲ್ಲ, ಅವ್ರ ಜೊತೆ ಹೊಂದಾಣಿಕೆ ಇಲ್ಲ ನಮ್ದು.
ಲೋಕಸಭೆಯಲ್ಲಿ ಅಲ್ಲ ಸರ್.
ಮತ್ತ ಆ ತರ ಏನಾರ ನಿಮ್ ನೋಟಕ್ಕೆ ಕಂಡಿದ್ರೆ ಹೇಳಿ ಅವ್ರ ಬಗ್ಗೆ. ನಾನೇ ಇಲ್ಲೇ, ನಾವೆಲ್ಲರೂ ಇಲ್ಲೇ ಇದೀವಿ.
ಅವ್ರು ನಿಮ್ ಜೊತೆ ಹೊಂದಾಣಿಕೆ ಅದಾರ ಸರ್?
ಯಾರು ಅವ್ರ ಯಾಕೆ ಜೊತೆ ನಮ್ ಜೊತೆ ನಮ್ಮವ್ರು ನಾವು ಜೊತೆ ಹೊಂದಾಣಿಕೆ ಇದೀವಿ ಅಂತ ಹೇಳಿದ್ವಿ.
ಈ ಸಾರ್ತಿ ಗೆದ್ದು ತೋರಿಸ್ತೀವಿ, ಕಳೆದಿದ್ ಬಿಟ್ಬಿಡಿ. ಈ ಸಾರ್ತಿ ಗೆದ್ದು ತೋರಿಸ್ತೀವಿ.
ಎಷ್ಟು ಕ್ಷೇತ್ರ ಗೆಲ್ತೀರಿ ಸರ್?
ನಾವಂತರೂ 20ರ ಮೇಲೆ ಗೆಲ್ತೀವಿ ಅಂತಕ್ಕಂಥ.
ವೀಕ್ಷಕರೇ, ಕೇಳಿದ್ರಲ್ಲ, ಸ್ಪಷ್ಟವಾಗಿ ಹೇಳಿದ್ದಾರೆ ಗೆಲುವು ನಮ್ಮದೇ ಅಂತ ಹೇಳಿ. ಆದರೆ ಇದಕ್ಕೆ ಬಹಳಷ್ಟು ಮಹತ್ವ ಇದೆ ಅವರ ಮಾತಿನಲ್ಲಿ. ಬಹುತೇಕ ಇದು ಎಂಥ ರಿಸಲ್ಟ್ ಕೊಡುತ್ತೋ ಗೊತ್ತಿಲ್ಲ. ಹೈ ವೋಲ್ಟೇಜ್ ಕ್ಷೇತ್ರ ಇದು ಈಗ ಹಾವೇರಿ. ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ಒಬ್ಬ ಯುವಕ, ಇಡೀ ಕ್ಷೇತ್ರಕ್ಕೆ ಗೊತ್ತಿಲ್ಲ, ಹೊಸಬ, ಅವರ ವಿರುದ್ಧ ನಿಂತಿದ್ದಾರೆ. ಬಹಳ ರಂಗೇರ್ತಾ ಇದೆ. ಮತ್ತೆ ಅಷ್ಟೇ ಕುತೂಹಲವನ್ನು ಕೆರಳಿಸಿದೆ. ಬಿಜೆಪಿಯಲ್ಲಿ ಗದಗ ಜಿಲ್ಲಾ ಬಿಜೆಪಿ ಅಂತೂ ನಿಮ್ಗೆ ಗೊತ್ತಿದೆ, ಅಲ್ಲಿ ವ್ಯವಸ್ಥೆ ಅವ್ರು ಹೆಂಗಿದ್ದಾರೆ, ಕೆಲವರು ಪದಾಧಿಕಾರಿಗಳು ಏನಿದ್ದಾರೆ ಗೊತ್ತಿದೆ. ಮತ್ತು ಕಾಂಗ್ರೆಸ್ನಲ್ಲಿ ಗದಗ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು GS ಪಾಟೀಲರು, ಅವರು ಶಾಸಕರು. ಹಾವೇರಿ ಜಿಲ್ಲೆಯಲ್ಲಿ ಕೂಡ ಕಾಂಗ್ರೆಸ್ಸಿನ ಅಧ್ಯಕ್ಷರು ಪ್ರಭಾವಿಗಳಿದ್ದಾರೆ. ಸೊ ಹೀಗಾಗಿ ಮತ್ತು ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ವಿಶ್ಲೇಷಣೆ ನಾನು ನಿಮಗೆ ಇನ್ನೊಂದು ಇದರಲ್ಲಿ ಕೊಡ್ತೇನೆ ನಾಳೆ. ಇಡೀ ಹಾವೇರಿ ಲೋಕಸಭಾ ಕ್ಷೇತ್ರ ಏನು, ಯಾವಾಗ ಡಿವೈಡ್ ಆಯಿತು, ಏನು ಅದನ್ನೆಲ್ಲ ಹೇಳ್ತೇನೆ ನಿಮಗೆ. ಈಗ ಒಟ್ಟು ಈ ಕ್ಷೇತ್ರದಲ್ಲಿ ಈ ಲೋಕಸಭಾ ಕ್ಷೇತ್ರ 8 ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಿದೆ. ಅದರಲ್ಲಿ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ MLAಗಳು ಕಾಂಗ್ರೆಸ್ನವರಿದ್ದಾರೆ. ಒಬ್ಬ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ BJP ಇದೆ. ಇದರ ಮೇಲೆ ಅರ್ಥ ಮಾಡಿಕೊಂಡ್ರೆ ಸಾಕು. ಜೊತೆಗೆ ಎರಡೂ ಜಿಲ್ಲೆಗಳ ಉಸ್ತುವಾರಿ ಸಚಿವರು ಕಾಂಗ್ರೆಸ್ನವರು. ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು HK ಪಾಟೀಲ್ರು, ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವಾನಂದ ಪಾಟೀಲ್ರು. ಈ ಪಾಟೀಲ್ ದ್ವಯರ ಹಠ ಇದೆ, ಗೆಲ್ಲಬೇಕು, ಗೆಲ್ಲಿಸಲೇಬೇಕು. ಕಾರಣ ಏನು? ಹೈಕಮಾಂಡ್ ಹೇಳಿದೆ, ನಿಮ್ಮ ಕ್ಷೇತ್ರದ ಅಭ್ಯರ್ಥಿ ಗೆಲುವು ಸಾಧಿಸದೇ ಇದ್ದರೆ ನಿಮ್ಮ ಸಚಿವ ಸ್ಥಾನಕ್ಕೆ ಕುತ್ತು ಬರುತ್ತೆ, ಸಚಿವ ಸಂಪುಟದಿಂದ ನಿಮ್ಮನ್ನು ತೆಗೆಯುವಂಥ ಸಂದರ್ಭಗಳು ಬರುತ್ತೆ. ಇವರಿಗಷ್ಟೇ ಅಲ್ಲ, ಒಟ್ಟು ಟೋಟಲಿ ಕಾಂಗ್ರೆಸ್ಸಿನ ಸೂಚನೆ ಇದು. ಸೊ ಹೀಗಾಗಿ ಶತಾಯಗತಾಯ ಗೆಲ್ಲಲೇಬೇಕು, ತಮ್ಮ ಸ್ಥಾನಮಾನ, ತಮ್ಮ ಸಚಿವ ಸ್ಥಾನ ಇವನ್ನೆಲ್ಲ ಉಳಿಸ್ಕೊಳ್ಬೇಕು ಅಂದರೆ ತಮ್ಮ ವ್ಯಕ್ತಿತ್ವ, ಘನತೆ, ಗೌರವ, ಪಾರ್ಟಿಯಲ್ಲಿರುವಂಥ ತಮ್ಮ ಇಮೇಜು ಇವೆಲ್ಲ ಹೈಕಮಾಂಡಿಗೆ ಏನು ಸಂದೇಶ ಕೊಡಬೇಕಲ್ಲ, ನಾನು ಬಲಿಷ್ಠ ನಾಯಕ ಅಂತ. ಹಾಗಾದರೆ ಇಲ್ಲಿ ಆನಂದಯ್ಯ ಗಡ್ಡದೇವರ ಮಠ ಹೆಸರಿಗೆ ಮಾತ್ರ, ಹೋರಾಟ ಕೈ ಕಮಲದ ಮಧ್ಯ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಆನಂದ್. ನಮಸ್ಕಾರ.